ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ಅಕ್ಷತಾ ಉಡುಪಿ. ಮಯಾಂಕ್ 600, ಕರುಣ್ 500, ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಕನ್ನಡಿಗರದ್ದೇ ಹವಾ. ಒಬ್ಬ ಕರ್ನಾಟಕ ತಂಡದ ನಾಯಕ, ಮತ್ತೊಬ್ಬ ವಿದರ್ಭ ದೇಶದ ಸಾರಥಿ. ಇಬ್ಬರೂ ಆತ್ಮೀಯ ಸ್ನೇಹಿತರು. ಕ್ರಿಕೆಟ್ ಆರಂಭಿಸಿದ್ದು, ಆಡಿದ್ದು ಎಲ್ಲವೂ ಒಟ್ಟೊಟ್ಟಿಗೆ. ಇದೀಗ ಇಬ್ಬರ ಮಧ್ಯೆ ಭಾರೀ ಸ್ಪರ್ಧೆ. ಎಸ್, ವಿಜಯ್ ಹಜಾರೆ ಟ್ರೋಫಿ ಏಕದಿನ ಟೂರ್ನಿಯಲ್ಲಿ ಕರ್ನಾಟಕದ ಮಯಾಂಕ್ ಅಗರ್ವಾಲ್ ಮತ್ತು ಕರುಣ್ ನಾಯರ್ ಸ್ಪರ್ಧೆಗೆ ಬಿದ್ದವರಂತೆ ಶತಕಗಳ ಮೇಲೆ ಶತಕಗಳನ್ನು ಬಾರಿಸುತ್ತಿದ್ದಾರೆ. ಕರ್ನಾಟಕ ತಂಡವನ್ನು ಮುನ್ನಡೆಸುತ್ತಿರುವ ಮಯಾಂಕ್ ಅಗರ್ವಾಲ್ 7 ಪಂದ್ಯಗಳಲ್ಲಿ 4 ಶತಕಗಳನ್ನು ಬಾರಿಸಿದ್ರೆ, ವಿದರ್ಭ ತಂಡದ ಸಾರಥಿ ವಹಿಸಿರುವ ಕರುಣ್ ನಾಯರ್ 6 ಪಂದ್ಯಗಳಲ್ಲಿ 4 ಶತಕಗಳನ್ನು ಸಿಡಿಸಿದ್ದಾರೆ. ಮಯಾಂಕ್ 7 ಪಂದ್ಯಗಳಲ್ಲಿ 4 ಶತಕ ಮತ್ತು 1 ಅರ್ಧಶತಕ ಸಹಿತ ಟೂರ್ನಿಯಲ್ಲಿ ಒಟ್ಟು 613 ರನ್ ಗಳಿಸಿದ್ರೆ, ಕರುಣ್ ನಾಯರ್ 5 ಇನ್ನಿಂಗ್ಸ್ಗಳಿಂದ 4 ಶತಕಗಳು ಸಹಿತ 542 ರನ್ ಕಲೆ ಹಾಕಿದ್ದಾರೆ. ಉತ್ತರಾಖಂಡ್ ಪರ ಆಡುತ್ತಿರುವ ಕರ್ನಾಟಕದ ಮತ್ತೊಬ್ಬ ಆಟಗಾರ ಆರ್ ಸಮರ್ಥ್ 7 ಪಂದ್ಯಗಳಿಂದ 2 ಶತಕ ಹಾಗೂ 1 ಅರ್ಧಶತಕ ಸಹಿತ 385 ರನ್ ಗಳಿಸಿದ್ದಾರೆ. ನಾಯಕ ಮಯಾಂಕ್ ಅಗರ್ವಾಲ್ ಅವರ ಅಮೋಘ ಬ್ಯಾಟಿಂಗ್ ಫಾರ್ಮ್ ಬಲದಿಂದ ಕರ್ನಾಟಕದ ತಂಡ ಈಗಾಗಲೇ ವಿಜಯ್ ಹಜಾರೆ ಟ್ರೋಫಿ ಟೂರ್ನಿಯಲ್ಲಿ ಕ್ವಾರ್ಟರ್ ಫೈನಲ್ ಪ್ರವೇಶಿಸಿದೆ. ಸಿ ಗುಂಪಿನಲ್ಲಿ ಆಡಿರುವ 7 ಪಂದ್ಯಗಳಲ್ಲಿ ಕರ್ನಾಟಕ 6 ಗೆಲುವು ಹಾಗೂ 1 ಸೋಲಿನೊಂದಿಗೆ 24 ಅಂಕ ಕಲೆ ಹಾಕಿದೆ. ಜನವರಿ 11ರಂದು ವಡೋದರದಲ್ಲಿ ನಡೆಯಲಿರುವ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ತಂಡ ಬರೋಡಾ ತಂಡವನ್ನು ಎದುರಿಸಲಿದೆ. ಮತ್ತೊಂದೆಡೆ ಕರುಣ್ ನಾಯರ್ ನಾಯಕತ್ವದ ವಿದರ್ಭ ತಂಡ ಕೂಡ ಕ್ವಾರ್ಟರ್ ಫೈನಲ್ಗೆ ಲಗ್ಗೆ ಇಟ್ಟಿದೆ. ವಿಜಯ್ ಹಜಾರೆ ಟ್ರೋಫಿ 2024-25 ಮಯಾಂಕ್ ಅಗರ್ವಾಲ್ ಬ್ಯಾಟಿಂಗ್ ವಿವರ ಹೀಗಿದೆ. ಮುಂಬೈ ಮುಂದೆ 45 ರನ್ಗಳು, ಪಾಂಡಿಚೇರಿ ವಿರುದ್ಧ 18 ರನ್ಗಳು, ಪಂಜಾಬ್ ವಿರುದ್ಧ 139 ರನ್ಗಳು, ಅರುಣಾಚಲ ಪ್ರದೇಶ ವಿರುದ್ಧ 100 ರನ್ಗಳು, ಹೈದರಾಬಾದ್ ವಿರುದ್ಧ 124 ರನ್ಗಳು, ಸೌರಾಷ್ಟ್ರದ ವಿರುದ್ಧ 69 ರನ್ಗಳು ಹಾಗೂ ನಾಗಾಲ್ಯಾಂಡ್ ವಿರುದ್ಧ 116 ರನ್ಗಳು. ವಿಜಯ್ ಹಜಾರೆ ಟ್ರೋಫಿ 2024-25 ಕರುಣ್ ನಾಯರ್ ಬ್ಯಾಟಿಂಗ್: ಜಮ್ಮು ಕಾಶ್ಮೀರದ ವಿರುದ್ಧ 112 ರನ್ಗಳು, ಛತ್ತೀಸ್ಗಢದ ವಿರುದ್ಧ 44 ರನ್ಗಳು, ಚಂಡೀಗಢದ ವಿರುದ್ಧ 163 ರನ್ಗಳು ಹಾಗೂ ತಮಿಳುನಾಡಿನ ವಿರುದ್ಧ 111 ರನ್ಗಳು ಮತ್ತು ಉತ್ತರ ಪ್ರದೇಶದ ವಿರುದ್ಧ 112 ರನ್ಗಳನ್ನು ಗಳಿಸಿರುತ್ತಾರೆ. ಇದಾಗಿತ್ತು ಇಂದಿನ ಸುದ್ದಿ. ಇನ್ನಷ್ಟು ಕ್ರೀಡಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ sports kannada.